ಸರ, ಈ ಕಡೆ ಹಿಂದೆ ಹಿಂದಿನ ಈ ಕಡೆ ಸರ್ ಸರ್ ಕಾವೇರಿ ಒಂದ್ ಸ್ವಲ್ಪ ಹಿಂದೆ ಸರಿ ಎಲ್ಲರೂ ನಡೀತಾರ.
ಹೆಣ್ಮಕ್ಳಿಗೆ ಹಿಂದೆ ಹಾಕೋರಿ, ಹಿಂದೆ ಹಾಕೋರಿ ಹೆಣ್ಮಕ್ಳಿಗೆ.
ಹಾಕೋರ ಹಿಂದೆ ಸರ್, ಎಲ್ಲಾರು ಹಿಂದೆ ಸರ್, ಹಿಂದಕ್ಕೆ ಸರ್, ಹಿಂದಕ್ಕೆ ಸರ್.
ಏನ್ ಹೇಳ್ರಿ?
ಹಿಂದೆ ಸರಿ ಕರೆ, ಹಿಂದೆ ಸರಿ.
ಆಗಲೇಬೇಕು. ಟೀಮ್ ಕಾರ್ಯಕರ್ತರನ್ನು ಕಾಯಂಗೊಳಿಸಿ, ಕಾಯಂಗೊಳಿಸಿ. ಗುತ್ತಿಗೆ ನೌಕರರನ್ನು ಕಾಯಂಗೊಳಿಸಿ, ಕಾಯಂಗೊಳಿಸಿ. ನಿವೃತ್ತಿ ಪಿಂಚಣಿ ಕೊಡಲೇಬೇಕು, ಕೊಡಲೇಬೇಕು. ಶ್ರೀಮಂತರಿಗೆ ಸಬ್ಸಿಡಿ ಕೊಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಶ್ರೀಮಂತರಿಗೆ ಲಕ್ಷಗಟ್ಟಲೆ ಸಬ್ಸಿಡಿ ಕೊಡ್ತಿರುವ ರಾಜ್ಯ ಸ- ಕೇಂದ್ರ ಸರ್ಕಾರಕ್ಕೆ ಜಿಂದಾಬಾದ್, ಜೆಸಿಟಿಯು ಜಿಂದಾಬಾದ್. ಎಂಟು ಗಂಟೆ ಕೆಲಸ ನಿಗದಿ ಮಾಡಿ, ನಿಗದಿ ಮಾಡಿ. ಎಂಟು ಗಂಟೆಗೆ ಕೆಲಸ ನಿಗದಿ ಮಾಡಿ, ನಿಗದಿ ಮಾಡಿ. ಹನ್ನೆರಡು ಗಂಟೆ ಕೆಲಸ ಯಾರಿಗಾಗಿ? ಉತ್ತರಿಸಿ, ಉತ್ತರಿಸಿ. ಶ್ರೀಮಂತರ ಪಾದಸೇವೆ ಮಾಡ್ತಾರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ.
ಒಬ್ರು ಮಾತಾಡಂತದ್ದು.
ಸಿದ್ದಗೌಡ್ರು ಎಲ್ಲಿದ್ದಾರೆ? ಮಾದೇವ್
ಮೈಕ್ ಇದ್ರೆ ಕೊಡ್ರಿ ಮೈಕ್. ಕೇಂದ್ರ ಕಾರ್ಮಿಕ ಸಂಘಟನೆಗಳ ಜಂಟಿ ವೇದಿಕೆ ಜೆಸಿಟಿಯು ಮತ್ತು ಶೋಷಿತ ವರ್ಗ ಜನಪರ ಸಂಘಟನೆಗಳ ಒಕ್ಕೂಟ ಬಿಜಾಪುರ.
ಏ ಬೇಡಿಕೆಯಲ್ಲಿ ಏನಾದ್ರು ಕೇಳ್ರಮ್ಮ.
ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ, ನವದೆಹಲಿ. ದಯವಿಟ್ಟು ಮಾತಾಡ್ಬೇಡ್ರಮ್ಮ. ಮಾನ್ಯ ಜಿಲ್ಲಾಧಿಕಾರಿಗಳ ಬಿಜಾಪುರ ಇವರ ಮೂಲಕ ನಾಲ್ಕು ಕರಾಳ ಕಾರ್ಮಿಕ ಸಂಹಿತೆ ಲೇಬರ್ ಕೋಡ್ ಹಿಂಪಡೆಯುವ ಪಡೆಯಲು ಆಗ್ರಹ. ಕೇಂದ್ರ ಸರ್ಕಾರದ ದುಡಿಯುವ ವರ್ಗದ ವಿರೋಧಿ ನಾಲ್ಕು ಕರಾಳ ಕಾರ್ಮಿಕ ಸಂಹಿತೆ ಲೇಬರ್ ಕೋಡ್ಗಳನ್ನ ಕೋಡ್ಗಳ ವಿರುದ್ಧ ಮತ್ತು ದುಡಿಯುವ ಜನರ ಜನರು ಸೇರಿದಂತೆ ಎಲ್ಲ ಜನರ ಹಕ್ಕುಗಳನ್ನ ಮತ್ತು ಬದುಕಿನ ಮೇಲೆ ನಡೆಸುತ್ತಿರುವ ಅತ್ಯಂತ ನಿರ್ದಯವಾದ ಸರ್ವಾಂಗೀಣ ದಾಳಿಯ ವಿರುದ್ಧ ಫೆಬ್ರವರಿ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತಾರರಿಂದ ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಕರೆ ನೀಡಿದ ಹಿನ್ನೆಲೆಯಲ್ಲಿ ಈ ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ.
ಎಲ್ಲ ಸಾರ್ವಜನಿಕ ವಲಯದ ಉದ್ಯಮಿಗಳು ಮತ್ತು ಸಾರ್ವಜ ಸಾರ್ವಜನಿಕ ಸೇವೆಗಳನ್ನು ಖಾಸಗೀಕರಿಸುತ್ತಾ ದೊಡ್ಡ ಕಾರ್ಪೊರೇಟ್ ಕಂಪನಿಗಳಿಗೆ ಮಾರಾಟ ಮಾಡುವುದನ್ನು ಮುಂದುವರಿಸುವ ವರಿಸುವುದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಇದರ ಮಧ್ಯೆ ನರೇಗಾ ಯೋಜನೆಯನ್ನ ವಿ ಬಿ ಜಿ ರಾಮ್ಜಿ ಎಂದು ಬದಲಿಸಿ ಉದ್ಯೋಗ ಖಾತ್ರಿಯನ್ನ ಉದ್ಯೋಗ ಖಾತ್ರಿ ಹಕ್ಕನ್ನೇ ಕಸಿದುಕೊಂಡು ಹಳ್ಳಿಯ ಬಡ ಜನರ ಆಸರೆಯನ್ನ ಕಿತ್ತುಕೊಂಡಿದೆ. ವಿದ್ಯುತ್ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ತನ್ನು ಕಾಯ್ದೆ ಮಾಡಿ ವಿದ್ಯುತ್ ಸರಬರಾಜು ಖಾಸಗೀಕರಣಗೊಳಿಸಲಾಗಿದೆ. ಇದುವರೆಗೂ ರಕ್ಷಿಸಲ್ಪಟ್ಟದ ಪಟ್ಟಿದ್ದ ವಿಮಾ ಕಂಪನಿಗಳನ್ನ ಶೇಕಡ ನೂರರಷ್ಟು ವಿದೇಶಿ ಮತ್ತು ದೇಶಿ ವ್ಯಾಪಾರಿ ಮನೆತನಗಳಿಗೆ ತೊರೆದಿರುವುದು ಅತ್ಯಂತ ಆತಂಕದ ಆತಂಕದಿಂದ ಗಮನಿಸುತ್ತಿದ್ದೇವೆ. ಅಣುಶಕ್ತಿ ಅಭಿವೃದ್ಧಿ ಪಡಿಸುವ ಶಾಂತಿ ಹೆಸರಿನಲ್ಲಿ ಜನರ ಸುರಕ್ಷತೆಗೆ, ಅಣುಶಕ್ತಿ ಭದ್ರತೆಗೆ ಅಪಾಯವನ್ನು ತಂದಿದೆ. ಈಗ ಕಾರ್ಮಿಕರ ಪ್ರತಿರೋಧವನ್ನು ತಡೆಗಟ್ಟಲು ವ್ಯಾಪಾರ ಸುಗಮಗೊಳಿಸುವ ಉದ್ದೇಶದಿಂದ ತಮ್ಮ ಸರ್ಕಾರವು ಲೇಬರ್ ಕೋಡ್ಗಳನ್ನು ಅನುಷ್ಠಾನಗೊಳಿಸುತ್ತದೆ. ಮುಷ್ಕರದ ಹಕ್ಕನ್ನ ಕಸಿದುಕೊಳ್ಳುವ ಕಾರ್ಮಿಕರ ಸಾಮೂಹಿಕ ಚೌಕಶಿ ಹಕ್ಕನ್ನ ಮೊಟಕುಗೊಳಿಸುವ ನಿಗದಿತ ಅವಧಿಗೆ ಉದ್ಯೋಗದ ಮೂಲಕ ಕಾಯಂ ಸ್ವರೂಪದ ಕೆಲಸಗಳಿಗೆ ತಿಲಾಂಜಲಿ ನೀಡುತ್ತಿರುವುದು, ದಿನಕ್ಕೆ ಹನ್ನೆರಡು ತಾಸು ಕೆಲಸದ ಅವಧಿ ಹೆಚ್ಚಿಸಿರುವುದು ಮತ್ತು ಮಹಿಳಾ ಉದ್ಯೋಗಿಗಳಿಗೆ ರಾತ್ರಿ ಪಾಳಿಯಲ್ಲಿ ದುಡಿಸಿಕೊಳ್ಳಲು ಅವಕಾಶ ನೀಡುವ ಈ ಲೇಬರ್ ಕೋಡ್ಗಳು ಕಾರ್ಮಿಕರ ಆರೋಗ್ಯ ಮತ್ತು ಭದ್ರತೆ ಬಗ್ಗೆ ಕಿಂಚಿತ್ತೂ ಕಾಳಜಿ ತೋರದೆ ತ್ಯಾಗ ಬಲಿದಾನಗಳ ಮೂಲಕ ಗಳಿಸಿಕೊಂಡ ಹಕ್ಕುಗಳನ್ನು ಕಿತ್ತುಕೊಳ್ಳುತ್ತಿದೆ. ಕೇಂದ್ರ ಸರ್ಕಾರ ವಿವಿಧ ಸ್ಕೀಮ್ಗಳಲ್ಲಿ ದುಡಿ ದುಡಿಯುತ್ತಿರುವ ಕೋಟ್ಯಾಂತರ ಅಂಗನವಾಡಿ, ಆಶಾ, ಬಿಸಿಯೂಟ ಕಾರ್ಮಿಕರನ್ನ ಸರ್ಕಾರಿ ನೌಕರಸ್ಥರ ಸ್ಥಾನಮಾನ ನೀಡದೆ ಕನಿಷ್ಠ ವೇತನ ಮತ್ತು P F, P S I ನಿವೃತ್ತಿ ಪರಿಹಾರಗಳನ್ನು ಒದಗಿಸದೆ ಬಿಡಿಗಾಸಿನಲ್ಲಿ ದುಡಿಸಿಕೊಂಡು ಶೋಷಿಸಲಾಗುತ್ತದೆ. ಲೇಬರ್ ಕೋಡ್ಗಳನ್ನು ಹಿಂಪಡೆಯಬೇಕು. E B G.